ಹಾಯ್ ಮಕ್ಕಳೇ, kali nali kannada YouTube ಚಾನಲ್ಲಿಗೆ ನಿಮಗೆ ಸ್ವಾಗತ. ಇಂದು ನಾವು ಪಕ್ಷಿಗಳ ಹೆಸರು ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ನೋಡೋಣ. ಹುಂಜ ಇಂಗ್ಲೀಷ್ನಲ್ಲಿ ಕಾಕ್. ಕೋಳಿ ಇಂಗ್ಲೀಷ್ನಲ್ಲಿ ಹೆನ್. ಪಾರಿವಾಳ ಇಂಗ್ಲೀಷ್ನಲ್ಲಿ ಪಿಜನ್. ಕಾಗೆ ಇಂಗ್ಲೀಷ್ನಲ್ಲಿ ಕ್ರೌ. ಗಿಳಿ ಇಂಗ್ಲೀಷ್ನಲ್ಲಿ ಪ್ಯಾರೋಟ್. ಬಾತುಕೋಳಿ ಇಂಗ್ಲೀಷ್ನಲ್ಲಿ ಡಕ್. ನವಿಲು ಇಂಗ್ಲೀಷ್ನಲ್ಲಿ ಪಿಕಾಕ್. ಹದ್ದು ಇಂಗ್ಲೀಷ್ನಲ್ಲಿ ಈಗಲ್. ಹಂಸ ಇಂಗ್ಲೀಷ್ನಲ್ಲಿ ಸ್ವಾನ್. ಕೋಗಿಲೆ ಇಂಗ್ಲೀಷ್ನಲ್ಲಿ ಕುಕ್ಕು. ಗುಬ್ಬಚ್ಚಿ ಇಂಗ್ಲೀಷ್ನಲ್ಲಿ ಸ್ಪ್ಯಾರೋ. ಗೂಬೆ ಇಂಗ್ಲೀಷ್ನಲ್ಲಿ ಔಲ್. ಗೊರವಂಕ ಇಂಗ್ಲೀಷ್ನಲ್ಲಿ ಮೈನಾ. ಮರಕುಟುಕ ಇಂಗ್ಲೀಷ್ನಲ್ಲಿ ವುಡ್ಪೆಕರ್. ಬಾವಲಿ ಇಂಗ್ಲೀಷ್ನಲ್ಲಿ ಬ್ಯಾಟ್. ಕೊಕ್ಕರೆ ಇಂಗ್ಲೀಷ್ನಲ್ಲಿ ಕ್ರೇನ್. ರಣಹದ್ದು ಇಂಗ್ಲೀಷ್ನಲ್ಲಿ ವಲ್ಚರ್. ಉಷ್ಟ್ರಪಕ್ಷಿ ಇಂಗ್ಲೀಷ್ನಲ್ಲಿ ಆಸ್ಟ್ರಿಚ್. ಗೌಜಲ ಹಕ್ಕಿ ಇಂಗ್ಲೀಷ್ನಲ್ಲಿ ಕ್ವಯಲ್. ಮಿಂಚುಳ್ಳಿ ಇಂಗ್ಲೀಷ್ನಲ್ಲಿ ಕಿಂಗ್ಫಿಶರ್. ಗೀಜಗ ಇಂಗ್ಲೀಷ್ನಲ್ಲಿ ವೀವರ್. ಕೌಜುಗ ಹಕ್ಕಿ ಇಂಗ್ಲೀಷ್ನಲ್ಲಿ ಪಾರ್ಟಿರೆಡ್ಜ್. ಭಾರದ್ವಾಜ ಪಕ್ಷಿ ಸ್ಕೈಲಾರ್ಕ್. ಗಿಡುಗ ಇಂಗ್ಲೀಷ್ನಲ್ಲಿ ಕಾಮನ್ ಹಾಕ್. ಹಾಡು ಹಕ್ಕಿ ಇಂಗ್ಲೀಷ್ನಲ್ಲಿ ನೈಟಿಂಗೇಲ್. ಕೊರಳ ಝೇಂಕಾರದ ಹಕ್ಕಿ ಇಂಗ್ಲೀಷ್ನಲ್ಲಿ ಹಮ್ಮಿಂಗ್ ಬರ್ಡ್. ನೀಲಿ ಜೇ ಇಂಗ್ಲೀಷ್ನಲ್ಲಿ ಬ್ಲೂ ಜೇ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.